Kannada news channel ಅನ್ನ ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಮ್ಮ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ. ಜೀ ಕನ್ನಡ ವಾಹಿನಿಯ ಮಹಾದೇವಿ ಧಾರಾವಾಹಿಯಲ್ಲಿ ತ್ರಿಪುರ ಸುಂದರಿ ಪಾತ್ರದ ಮೂಲಕ ಕಿರುತೆರೆಗೆ ಕಾಲಿಟ್ಟ ಮುದ್ದು ಮುಖದ ಈ ಬೆಡಗಿಯ ಹೆಸರು ಅರ್ಚನಾ ಜೋಯಿಸ್. ನಂತರ ಸುವರ್ಣ ವಾಹಿನಿಯ ದುರ್ಗಾ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ದಾರೆ. ಭರತನಾಟ್ಯದ ನವರಸಗಳನ್ನು ವ್ಯಕ್ತಪಡಿಸುವ ಅರ್ಚನಾಗೆ ಡ್ಯಾನ್ಸ್ ಎಂದರೆ ಪಂಚಪ್ರಾಣ. ಈ ತ್ರಿಪುರ ಸುಂದರಿಗೆ ಮೊದಲ ಬಾರಿ ಕೆಜಿಎಫ್ ನಲ್ಲಿ ಅವಕಾಶ ಬಂದಾಗ ಒಪ್ಪಿರಲಿಲ್ಲ. ಯಾಕಂದ್ರೆ ಆ ಸಿನಿಮಾದಲ್ಲಿ ತಾಯಿ ಪಾತ್ರ ಮಾಡಬೇಕಿತ್ತು. ನಂತರ ಪ್ರಶಾಂತ್ ನೀಲ್ ರವರು ನಿಮ್ಮ ತಾಯಿ ಪಾತ್ರಕ್ಕೆ ತುಂಬಾ ಮಹತ್ವವಿದೆ ಎಂದಾಗಲೇ ನಾನು ಆ ಪಾತ್ರಕ್ಕೆ ಒಪ್ಪಿಕೊಂಡೆ ಎಂದಿದ್ದಾರೆ. ಏನೋ ಚಿಕ್ಕ ತಾಯಿ ಪಾತ್ರ ಎಂದುಕೊಂಡಿದ್ದ ಅರ್ಚನಾಗೆ ಕೆಜಿಎಫ್ ಟ್ರೇಲರ್ ನೋಡಿ ತುಂಬಾ ಶಾಕ್ ಆಗಿತ್ತಂತೆ. ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ಯಶ್ ಬಿಟ್ಟರೆ ತಾಯಿ ಪಾತ್ರ ಮಾಡಿದ ಅರ್ಚನಾಗೆ ತುಂಬಾ ಮಹತ್ವವಿತ್ತು. ಸಿನಿಮಾ ರಿಲೀಸ್ ಆದ್ಮೇಲೆ ಕೆಜಿಎಫ್ ಸಿನಿಮಾದ ಬಗ್ಗೆ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ತಾಯಿ ಪಾತ್ರ ಮಾಡ್ಬೇಕಂದ್ರೆ ನಟನೆಯಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಆದ್ರೆ ಮೊದಲ ಸಿನಿಮಾದಲ್ಲಿ ಅರ್ಚನಾ ಜನ ಮೆಚ್ಚುವ ರೀತಿ ನಟನೆ ಮಾಡಿದ್ದಾರೆ. ಇನ್ನು ರಿಯಲ್ ಆಗಿ ಯಶ್ ರವರಿಗೆ ಮೂವತ್ತೆರಡು ವರ್ಷ ಮತ್ತು ಅರ್ಚನಾ ರವರಿಗೆ ಇಪ್ಪತ್ತೆಂಟು ವರ್ಷ. ಆದರೂ ತಾಯಿ ಪಾತ್ರಕ್ಕೆ ನಿಜವಾದ ಜೀವ ತುಂಬಿದ್ದಾರೆ ಈ ಅರ್ಚನಾ ಜೋಯಿಶ್ ರವರು. ಇನ್ನು ಕೆಜಿಎಫ್ ಸಿನಿಮಾದಲ್ಲಿ ತಾಯಿ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಲೇಟೆಸ್ಟ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.